study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಎಸ್ ಎಸ್ ಎಲ್ ಸಿ ಪ್ರಥಮ ಭಾಷೆ ಕನ್ನಡದ ಸರಣಿ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ಗುರಿ ನೂರಕ್ಕೆ ನೂರು ಅಂತ ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳಲ್ಲಿ ನಾನಿವತ್ತು ಐದನೇ ಪಾಠ ಯುದ್ಧ ಪಾಠದಿಂದ ಬರ್ತಕ್ಕಂಥ ನಿಮ್ಮ ಪರೀಕ್ಷೆಗಳಿಗೆ ಬಹುನಿರೀಕ್ಷಿತ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೆ ಶೇರ್, ನೀವು ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಇದೇ ಥರದ ಕನ್ನಡದ ಹಾಗೆ ನಾವು ಹಿಂದಿ ಆಗಿರ್ಬೋದು, ಸಮಾಜ ವಿಜ್ಞಾನ ಆಗಿರ್ಬೋದು, ಇಂಗ್ಲೀಷ್ನಲ್ಲಿನೂ ಕೂಡ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಅದರ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಾನು ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಸೊ ಮೊದಲಿಗೆ ನೋಡೋಣ ಸಾರಾ ಅಬೂಬ್ಕರ್ ಅವರ ಪರಿಚಯ. ಸೊ ಮೂರು ಅಂಕಕ್ಕೆ ಖಂಡಿತವಾಗಿ ಕೇಳ್ತಕ್ಕಂಥ ಪ್ರಶ್ನೆ, ಅವರು ಹುಟ್ಟಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಮೂವತ್ತಾರು ಕಾಲ, ಸ್ಥಳ ಕಾಸರಗೋಡು, ಕೃತಿಗಳು ಚಪ್ಪಲಿಗಳು, ಖೆಡ್ಡ, ಪಯಣ. ಇವರಿಗೆ ಪ್ರಶಸ್ತಿ ಸಿಕ್ಕಿದ್ದು ನೃಪತುಂಗ ಪ್ರಶಸ್ತಿ ಅಂತಕ್ಕಂಥದ್ದು. ಸ್ವಲ್ಪ ಕ್ಲಿಯರ್ ಆಗಿ ಸೆಂಟೆನ್ಸಲ್ಲಿ ಬರೆದ್ರೆ ಮೂರಕ್ಕೆ ಮೂರು ಅಂಕಗಳನ್ನು ಕೊಡ್ತಾರೆ. ಇನ್ನು ಪಾಠದಿಂದ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆ ಮತ್ತು ಉತ್ತರಗಳು. ರಾಹಿಲನು ಯಾರು? ರಾಹಿಲನು ಒಬ್ಬ ವೈದ್ಯ ಸೈನಿಕ. ಪ್ರಶ್ನೆ ಎರಡು, ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ಔಷಧ ಮತ್ತು ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆ ರಾಹಿಲ ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದ. ಪ್ರಶ್ನೆ ಮೂರು, ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗ್ತದೆ? ರಾತ್ರಿಯ ವೇಳೆ ವಿಮಾನದ ದಾಳಿಯಿಂದ ತಪ್ಪಿಸಿಕೊಳ್ಳಲು ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತೆ. ನಾಲ್ಕನೇ ಪ್ರಶ್ನೆ, ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು? ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು. ಸೊ ಇದು ರಾಹಿಲ ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತುಗಳು ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು ಸ್ನೇಹಿತರೆ, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಯುದ್ಧದ ಬಗ್ಗೆ ಮುದುಕಿಯು ಏನೆಂದು ಗೊಣಗಿಕೊಂಡು ಬಾಗಿಲು ತೆರೆದಳು ಅಂತ ಕೇಳಿದ್ದಾರೆ. ಸೊ ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡೋದು ಯುದ್ಧದ ಪರಿ ಎಂದು ಗೊಣಗಿಕೊಳ್ಳುತ್ತಾ ಮುದುಕಿ ಬಾಗಿಲನ್ನು ತೆಗಿತಾಳೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಮೂರು ನಾಲ್ಕು ವಾಕ್ಯಗಳಲ್ಲಿ ನಿಮಗೆ ಉತ್ತರಗಳನ್ನು ಬರಲಿಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಕ್ವಶನ್ ಕೊಟ್ಟಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ, ಎಸ್ ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳಿದನು ಅಂತ ಕೇಳಿದ್ದಾರೆ. ಸೊ ಉತ್ತರ, ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ, ಎಲ್ಲಾದರೂ ಹೇಗಾದರೂ ಇಳಿಯೋಣವೆಂದರೆ ಈ ಕತ್ತಲೆಯಲ್ಲಿ ಏನೂ ಕಾಣಿಸ್ತಾ ಇಲ್ವಲ್ಲ ಎಂದು ವಿಮಾನದ ಪೈಲಟ್ ಹೇಳಿದನು ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು ಸ್ನೇಹಿತರೆ, ಬರಿಬೇಕಾಗಿತ್ತು. ಟೂ ಮಾರ್ಕ್ಸ್ಗೆ ಈ ಕ್ವಶನನ್ನು ಕೇಳಿದಾಗ ಇಷ್ಟು ಉತ್ತರ ಸಾಕು. ಇನ್ನು ಎರಡನೇ ಪ್ರಶ್ನೆ, ಮಹಿಳೆಯ ಅರ್ಥನಾದ ಕೇಳಿದ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವುವು? ಒಂದು ಮೂರೇ ಮೂರು ಪ್ರಶ್ನೆಗಳು. ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ? ಆ ಮನೆಯೊಳಗೆ ಏನು ಸಂಭವಿಸುತ್ತದೆ? ತಾನೀಗ ಈ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು ಎಂಬ ಪ್ರಶ್ನೆಗಳು ರಾಹಿಲನ ಮನದಲ್ಲಿ ಮೂಡ್ತವೆ. ಪ್ರಶ್ನೆ ಮೂರು, ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳೇನು?
ನೋಡಪ್ಪ, ನಾನು ಈ ಊರಿಗೆ ಬಂದು ಐವತ್ತು ವರ್ಷಗಳಾದರೂ ಆಗಿರಬಹುದು. ಮದುವೆಯಾಗಿ ನವವಧುವಾಗಿ ಈ ಊರನ್ನು ಪ್ರವೇಶಿಸಿದೆ. ಕೆಲವು ಕಾಲ ನೆಮ್ಮದಿಯಿಂದಲೇ ಇದ್ದವು. ಜಮೀನು ಆಸ್ತಿ ನಮಗೆ ಸಾಕಾಗುವಷ್ಟು ಇತ್ತು, ಈಗಲೂ ಇದೆ. ಆದರೆ ನೆಮ್ಮದಿಯಿಂದ ಬದುಕಲು ಈ ಜನ ಬಿಡಬೇಕಲ್ಲ. ಯುದ್ಧವಂತೆ ಯುದ್ಧ ಎಂದು ತಿರಸ್ಕಾರದಿಂದ ಮುದುಕಿ ನುಡಿದಳು. ನಾಲ್ಕನೇ ಪ್ರಶ್ನೆ, ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಸೆಯಿಂದ ಹೇಳಿದ್ದೇನು? ಹ್ಞೂ ನೋಡಿ, ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನೂ ನೋಡಿ. ಯುದ್ಧ ನನ್ನ ಮೊಮ್ಮಗುವನ್ನು ಉಳಿಸಲಿಲ್ಲವಲ್ಲ, ಯಾತಕ್ಕಾಗಿ ಯುದ್ಧ, ಯಾರಿಗಾಗಿ, ಅದನ್ನಾದರೂ ಹೇಳಿರಲ್ಲ ಅಂತ ಹೇಳ್ತಾಳೆ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀತಕ್ಕದ್ದಲ್ಲಿ ಸೊ ಈ ಪಾಠದ ವಾಕ್ಯಗಳನ್ನು ಬಂದಾಗ ಸೊ ಫಸ್ಟ್ ಆಯ್ಕೆಯಲ್ಲಿ ಇದೇ ಬರಿಬೇಕು. ಏನು? ಈ ವಾಕ್ಯವನ್ನ ಸಾರಾ ಅಬುಕರ್ ಅವರು ಬರೆದಿರುವ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ ಅಂತ ನೀವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಸೊ ಫಸ್ಟ್ ಸೆಂಟೆನ್ಸ್ ಇದೆ, ನಾನಾಕೆಯನ್ನ ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ. ಸಂದರ್ಭ, ರಾಹಿಲನು ಮುದುಕಿಯ ಮನೆಯ ಬಳಿ ಹೋದಾಗ ಮನೆಯೊಳಗೆ ಹೋಗಿ ಮುದುಕಿಯ ಸೊಸೆಗೆ ಸಹಾಯ ಮಾಡುವಾಗ ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ, ರಾಹಿಲನ ದಯನೀಯ ಸ್ಥಿತಿ, ಪ್ರಾರ್ಥನೆ, ಸಹಾಯದ ಗುಣ ಈ ವಾಕ್ಯದಲ್ಲಿ ವ್ಯಕ್ತವಾಗಿದೆ. ಎರಡನೇ ವಾಕ್ಯ, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆ ಇವೆಯಲ್ಲ. ಫಸ್ಟ್ ಆಯ್ಕೆ ಬರಿತೀರಿ, ಆಮೇಲೆ ಸಂದರ್ಭ ಬರಿಬೇಕು. ಸೈನಿಕರು ಬಾಗಿಲನ್ನು ತಟ್ಟಿದಾಗ ಮುದುಕಿ ಬಾಗಿಲು ತೆಗೆಯಲು ಹೋಗುವಾಗ ಹೀಗೆ ತನ್ನ ಮನದಲ್ಲಿ ಅಂದ್ಕೊಳ್ತಾಳೆ. ಸ್ವಾರಸ್ಯ, ಮುದುಕಿಯ ಮಾತೃಪ್ರೇಮ ಈ ವಾಕ್ಯದಲ್ಲಿ ವ್ಯಕ್ತವಾಗಿದೆ. ಮೂರನೇದು, ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನೂ ನೋಡಿ. ಸಂದರ್ಭ ಆಯ್ಕೆ ಬರೀತೀರಿ. ಸಂದರ್ಭ, ಮುದುಕಿಯ ದೇಶದ ಸೈನಿಕರು ಶತ್ರು ಸೈನಿಕನನ್ನ ಹುಡುಕಲು ಮುದುಕಿಯ ಮನೆಗೆ ಬಂದಾಗ ಮುದುಕಿ ಈ ಮಾತನ್ನ ತನ್ನ ದೇಶದ ಸೈನಿಕರಿಗೆ ಹೇಳ್ತಾಳೆ. ಸ್ವಾರಸ್ಯ, ಯುದ್ಧದಿಂದ ಆಗೋ ಸಾವು ನೋವು ಅನಾಹುತಗಳನ್ನ ಈ ವಾಕ್ಯ ಸ್ವಾರಸ್ಯವಾಗಿ ತಿಳಿಸ್ತದೆ. ಇನ್ನು ಯುದ್ಧ ಪಾಠದಿಂದ ಯಾವುದೇ ಪ್ರಶ್ನೆ ನಿಮಗೆ ನಾಲ್ಕು ಅಂಕಕ್ಕೆ ಕೇಳಲಿ, ಅದು ಎಂಟತ್ತು ವಾಕ್ಯಗಳಲ್ಲಿ ಪ್ರಶ್ನೆ ಕೇಳಿದಾಗ ಇದನ್ನೇ ಉತ್ತರವನ್ನು ನೀವೇನು ಮಾಡ್ಬೋದು, ಬರಿಬಹುದು. ಆಕಾಶದಲ್ಲಿ ಹಾರುತ್ತಿದ್ದ ವಿಮಾನ ಶತ್ರುಗಳ ದಾಳಿಗೆ ಸಿಕ್ಕಿ ಛಿದ್ರವಾಗಿ ಸಮುದ್ರದ ಮೇಲೆ ಬಿದ್ದಿತು. ಅದರಲ್ಲಿದ್ದ ರಾಹಿಲನು ಈಜಿ ಮುದುಕಿಯ ಮನೆಗೆ ತೆವಳಿಕೊಂಡು ಹೋಗಿ ಸಹಾಯವನ್ನ ಬೇಡ್ತಾನೆ. ಆ ಮನೆಯಲ್ಲಿ ಮುದುಕಿಯ ಸೊಸೆ ಹೆರಿಗೆ ನೋವಿನಿಂದ ಚೀರಾಡ್ತಿದ್ಲು. ತನಗೆ ಗಾಯವಾದರೂ ಲೆಕ್ಕಿಸದೆ ಮುದುಕಿಯ ಸೊಸೆಗೆ ರಾಹಿಲ ಸಹಾಯ ಮಾಡಿದ. ಸೊಸೆಯನ್ನ ಉಳಿಸಿದ. ಮುದುಕಿಯ ಮೊಮ್ಮಗು ಸತ್ತಿತ್ತು. ರಾಹಿಲನು ಹುಡುಕಿ ಬಂದು ತನ್ನ ದೇಶದ ಸೈನಿಕರಿಂದ ಮುದುಕಿಯು ರಾಹಿಲ್ನನ್ನ ಕಾಪಾಡ್ತಾಳೆ. ರಾಹಿಲ ಮುದುಕಿಯ ಸೊಸೆಯ ಜೀವ ಉಳಿಸ್ತಾಳೆ. ಇಲ್ಲಿ ಮುದುಕಿ ಮತ್ತು ರಾಹಿಲ ಇಬ್ಬರೂ ದೇಶಗಳ ಯುದ್ಧ ಮಾಡುತ್ತಿದ್ದರೂ ಒಬ್ಬರಿಗೊಬ್ಬರು ಕಷ್ಟದಲ್ಲಿ ಸಹಾಯ ಮಾಡಿಕೊಂಡು ಮಾನವೀಯತೆ ದೊಡ್ಡದ ಅಂತ ತೋರಿಸ್ತಾರೆ. ಯುದ್ಧಕ್ಕೆ ಕಾರಣಗಳು ಏನೇ ಆದರೂ ಪರಿಣಾಮ ಮಾತ್ರ ಕೆಟ್ಟದ್ದೇ ಆಗಿರುತ್ತದೆ. ಸಾವು ನೋವು, ಆಸ್ತಿಪಾಸ್ತಿ ನಷ್ಟ ಸಂಭವಿಸ್ತದೆ ಅಂತಕ್ಕಂಥ ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ಇದೇ ವಾಕ್ಯಗಳನ್ನು ಬರೆದ್ರೆ ಸಾಕು. ಇನ್ನು ಸಮಾಸಗಳಲ್ಲಿ ನಿಮಗೆ ಒಂದು ಅಂಕದ ಪ್ರಶ್ನೆ ಅಂತೂ ಖಂಡಿತವಾಗಿ ಬರ್ತದೆ. ಸೊ ತತ್ಪುರುಷ ಸಮಾಸದಲ್ಲಿ ಬೆಟ್ಟದಾವರೆ, ತಲೆನೋವು, ರಾಷ್ಟ್ರರಕ್ಷಣೆ, ಕರ್ಮಧಾರೆ ಸಮಾಸ, ಹಲ್ಕೂರು, ಕೆಂದಾವರೆ, ಇಮ್ಮಾವು, ಎಸ್ ಮೇಲ್ಮಾತು, ಹೊಸಗನ್ನಡ.
ದ್ವಿಗು ಸಮಾಸ ಮೂಗಾವುದ, ಮುಕ್ಕಣ್ಣು, ಸಪ್ತಸ್ವರಗಳು. ಅಂಶಿ ಸಮಾಸ ಅಂಗೈ, ಹಿಂದಲೆ, ಕಡೆಗಣ್ಣು, ಮುಂಗೈ. ದ್ವಂದ್ವ ಸಮಾಸ ಗಿರಿವನ ದುರ್ಗಗಳು, ಕರಿತುರಗರಥ, ಮಾದ್ರಮಾಗದಿಯಾದವರು, ಪಾರ್ಥಭೀಮರು. ಕ್ರಿಯಾ ಸಮಾಸ ಮೈಮುಚ್ಚು, ಕಣ್ಮರೆ, ಕಂಗೆಡು, ಸಾಕ್ಷಿ ಮಾಡಿ. ಬಹುವ್ರೀಹಿ ಸಮಾಸ ಮುಕ್ಕಣ್ಣ, ಹನೆಗಣ್ಣ, ಚಕ್ರಪಾಣಿ, ಇನತನುಜ, ದಿನಪಸುತ, ಮುರಾರಿ, ಅಂತಕಾತ್ಮಜ, ರಾಜಿ ವಾಸಕ. ಗಮಕ ಸಮಾಸ ನೇಯ್ದ ವಸ್ತ್ರ, ಆಕಲ್ಲು, ಈ ಬೆಕ್ಕು ಅಂತಕ್ಕಂಥದ್ದು ಇದೆ. ಇಷ್ಟಿತ್ತು ಸ್ನೇಹಿತರೆ ಈ ಪಾಠದಲ್ಲಿರ್ತಕ್ಕಂಥ ಕಂಪ್ಲೀಟ್ ಆಗಿರ್ತಕ್ಕಂಥ ಯುದ್ಧ ಪಾಠದ ಇಷ್ಟು ನೋಡಿಕೊಂಡು ಹೋದ್ರೆ ಖಂಡಿತವಾಗಿ ನಾಲ್ಕು ಪ್ರಶ್ನೆಗಳನ್ನ ನೀವು ಆರಾಮಾಗಿ ಬರಿತೀರಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಸೊ ಲಿಂಕ್ ಕೊಡ್ತೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ಮುಂದಿನ ಪಾಠಗಳನ್ನ ಬೇಗ ಮುಗಿಸ್ತೀವಿ. ಬಟ್ ನೀವು ಬೇಗ ಬೇಗ ಏನು ಮಾಡಬೇಕು, ವಿಡಿಯೋಗಳನ್ನು ವ್ಯೂ ಮಾಡಿ ಲೈಕ್ಗಳನ್ನು ಕೊಡ್ತಾ ಹೋಗಬೇಕು. ಸೊ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್.